Hello friends, welcome back to my channel. ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಪಿತೃಪಕ್ಷ ಪೂಜೆ ಹೇಗೆ ಮಾಡಿದ್ವಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ, ಬನ್ನಿ. ಸೊ ನಾವು ನಮ್ಮೂರಿಗೆ ಹೋಗಿದ್ವಿ. ನಮ್ಮೂರು ಬಂದು ಕುಣಿಗಲ್. ಸೊ ನಮ್ಮ ಅಜ್ಜಿ ತಾತ ಮನೆಯಲ್ಲೇ ಪೂಜೆ ಮಾಡೋದು, ಹಾಗಾಗಿ ನಾವು ಊರಿಗೆ ಹೋಗಿದ್ದೀವಿ. ಸೊ ಹೋಗ್ತಿದ್ದಾಗೆ ಬಸ್ ಸ್ಟ್ಯಾಂಡಲ್ಲಿ ಕಡಲೆಕಾಯಿ ಸಿಕ್ತು, ಕಡಲೆಕಾಯಿ ತಗೊತಾ ಇದ್ದಾರೆ. ಆ್ಯಂಡ್ ಮನೆಗೆ ಹೋಗ್ತಿದ್ದಂಗೆ ಎಲ್ಲ ಕ್ಲೀನಿಂಗ್, ನಾನ್ ವೆಜ್ ನಮ್ಮ ಮನೇಲಿ ಮಾಡೋದು. ಸೊ ಹಾಗಾಗಿ ನಾನ್ ವೆಜ್ ಕ್ಲೀನಿಂಗು ತೊಗೊಂಬರೋದು, ಹಾಗಾಗಿ ಇದು ಎಲ್ಲ ರುಬ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಪೂಜೆನೂ ಆಗಿದೆ ದೇವ್ರ ಮನೆಯಲ್ಲಿ. ಸೊ ದೇವ್ರ ಮನೆ ಪೂಜೆ ಮಾಡಿಬಿಟ್ಟು, ಸೊ ಸಂಜೆ ಪೂಜೆ ಟೈಮ್ಗೆ ಡೋರ್ ಕ್ಲೋಸ್ ಮಾಡಿಬಿಡ್ತಾರೆ. ಆ್ಯಂಡ್ ಇಲ್ಲಿ ಈ ಕಡೆ ನಮ್ಮಪ್ಪ, ನಮ್ಮ ಚಿಕ್ಕಪ್ಪ ಇಬ್ಬರು ಮಟನ್ನು ಚಿಕನ್ ಎರಡು ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಸ್ಟೋನಲ್ಲಿ ಈ ಕಡೆ ಮಟನ್ ರೆಡಿ ಆಗ್ತಿದೆ ಆ್ಯಂಡ್ ಲೆಫ್ಟ್ ಸೈಡಲ್ಲಿ ಚಿಕನ್ ರೆಡಿ ಆಗ್ತಾ ಇದೆ. ವೆಜ್ಜೂ ಇರುತ್ತೆ ಆ್ಯಂಡ್ ನಾನ್ ವೆಜ್ಜು ಇರುತ್ತೆ. ಸೊ ವೆಜ್ಗೆ ಏನೇನೆಲ್ಲ ಮಾಡಿದ್ದಾರೆ ತೋರಿಸ್ತೀನಿ ಬನ್ನಿ. ಪಾಯಸ ಮಾಡಿದ್ದಾರೆ ಆ್ಯಂಡ್ ರೆಡಿ ಒಬ್ಬಟ್ಟು ತರಿಸಿದ್ರು. ಸೊ ಕಾಯಿ ಒಬ್ಬಟ್ಟು ಬರುತ್ತಲ್ಲ, ಅದನ್ನು ತರಿಸಿದ್ರು. ಯಾವಾಗಲೂ ಮಾಡ್ತಾಯಿದ್ರು, ಬಟ್ ಈ ಟೈಮ್ ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ತರಿಸಿದ್ರು. ಆ್ಯಂಡ್ ಇಲ್ಲಿ ತರಕಾರಿ ಸಾಂಬಾರು, ಹಾಗೆ ರೈಸು, ಮುದ್ದೆ ಇದೆಲ್ಲ ಇರುತ್ತೆ ವೆಜ್ಗೆ. ಆ್ಯಂಡ್ ಬೋಂಡ ಎಲ್ಲ ಇರುತ್ತೆ. ಸೊ ಈ ಕಡೆ ಲೆಫ್ಟ್ ಸೈಡಲ್ಲಿ ಚಿಕನ್ ರೆಡಿ ಆಗ್ತಾಯಿತ್ತು ಅಂತ ಹೇಳಿದ್ನಲ್ಲ, ಸೊ ಚಿಕನ್ಗೂ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಕಡೆ ನಮ್ಮ ಅಕ್ಕ ಕಬಾಬ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಕಬಾಬಿಗೆಲ್ಲ ಕಲಸಿಟ್ಕೊತಾ ಇದ್ದಾಳೆ. ಮಸಾಲೆಗಳನ್ನೆಲ್ಲ ಹೊರಗಡೆಯಿಂದ ರುಬ್ಸ್ಕೊಂಡು ಬಂದಿದ್ದಾರೆ. ತುಂಬ ಜಾಸ್ತಿ ಇರುತ್ತೆ ಅಲ್ವ ಮಸಾಲೆ, ಹಾಗಾಗಿ ಮನೆಯಲ್ಲಿ ರುಬ್ಬೋದಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಇವಾಗ ಟೊಮೆಟೊ ಸಪ್ರೇಟು, ಸೊ ಅದೆಲ್ಲ ಮಸಾಲೆಗಳು ಆ್ಯಂಡ್ ಕಾಯಿ, ಶುಂಠಿ, ಬೆಳ್ಳುಳ್ಳಿ ಸಪ್ರೇಟು, ಕೊತ್ತಂಬರಿ, ಪುದೀನ ಸಪ್ರೇಟು, ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ರುಬ್ಸ್ಕೊಂಡು ಬರ್ತಾರೆ. ಸರಿ, ಚಿಕನ್ ಫ್ರೈ ಮಾತ್ರ ಸೂಪರಾಗಿ ಆಗಿತ್ತು ಆ್ಯಂಡ್ ಕಬಾಬು ಅಷ್ಟು ಸಕ್ಕತ್ತಾಗಿತ್ತು. ಸೊ ನಂಗೆ ಚಿಕನ್ ಫ್ರೈ ಮಾತ್ರ ತುಂಬ ಇಷ್ಟ ಆಯಿತು. ಕಬಾಬ್ಗೆಲ್ಲ ಕಲಸಿಟ್ಕೊಂಡಿದ್ದಾಗಿತ್ತಲ್ಲ, ಸೊ ಹಾಗಾಗಿ ಇವಾಗ ಎಣ್ಣೆಗೆ ಹಾಕೊತಾ ಇದ್ದಾಳೆ. ಕಬಾಬನ್ನು ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ಸೊ ಒಂದು 2 ಅಥವಾ 3 ಕೋಳಿಲಿ ಅನಿಸುತ್ತೆ ಕಬಾಬ್ ಮಾಡಿದ್ದು. ಈ ಟೈಮೂ ಹಬ್ಬಕ್ಕೆ ಜಾಸ್ತಿ ಯಾರೂ ಬಂದಿಲ್ಲ ಅಂದ್ಬಿಟ್ಟು ಎಲ್ಲ ಸ್ವಲ್ಪ ಕ್ವಾಂಟಿಟಿ ಎಲ್ಲ ಕಮ್ಮಿ ಇತ್ತು. ಇವಾಗ ಚಿಕನ್ ಎಲ್ಲ ಫುಲ್ ರೆಡಿಯಾಗಿದೆ. ಸೊ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇಳಿಸ್ಬಿಡ್ತಾರೆ. ಕಬಾಬ್ನು ಅಷ್ಟೇ ಇವಾಗ ಒನ್ ಟೈಮ್ ತೆಗ್ದಿದ್ದಾರೆ, ಸೆಕೆಂಡ್ ಟೈಮಿಗೆ ಇನ್ನೊಂದು ಸರಿ ಫ್ರೈ ಮಾಡೋದಕ್ಕೆ ಹಾಕಿದ್ದಾಳೆ. ಕಬಾಬು ಅಷ್ಟೇ ಸಖತ್ತಾಗಿತ್ತು. ಆ್ಯಂಡ್ ಮಟನ್ನು ಚೆನ್ನಾಗಿ ಬೇಯಬೇಕಲ್ಲ, ಮಟನ್ ಬೇಯೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಇನ್ನು ಮಟನ್ ಬೇಯ್ತಾ ಇದೆ, ಇನ್ನೂ ಅದಕ್ಕೆ ಮಸಾಲೆ ಎಲ್ಲ ಏನೂ ಹಾಕಿಲ್ಲ. ಆ್ಯಂಡ್ ಈ ಕಡೆ ಇದು ಬಂದು ತಾಳ್ದ, ಸೊ ಬೋಟಿ ತರಕಾರಿ ಇದನ್ನೆಲ್ಲ ಹಾಕ್ಬಿಟ್ಟು ತಾಳ್ದ ಅಂತ ಮಾಡ್ತಾರಲ್ಲ, ಸೊ ಅದು. ಆ್ಯಂಡ್ ಇವಾಗ ದೇವ್ರಿಗೆ ಸಂಜೆ ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಇವಾಗ ರೆಡಿ ಮಾಡ್ತಿದ್ದಾರೆ. ಸೊ ಇಲ್ಲಿ ರೂಮ್ನಲ್ಲಿ ಪೂಜೆ ಮಾಡೋದಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ತಾ ಇರೋದು. ಸೊ ಒಂದು ದಿವಾನ್ ಕಟ್ಟಿತ್ತು, ಅದನ್ನು ಸೈಡ್ಗೆ ಮರ್ಚ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ ಪೂಜೆಗೆ. ಹೊಸದಾಗಿ ಕುಣಿಗಲ್ನಲ್ಲಿ ಇವಾಗ ರೈಲ್ವೆ ಟ್ರ್ಯಾಕ್ ಎಲ್ಲ ಮಾಡಿದ್ದಾರೆ. ಸೊ ನೋಡಿ, ನಮ್ಮ ಮನೆ ಹತ್ರ ನಿಂತ್ಕೊಂಡ್ರೆ ಟ್ರೈನ್ ಹೋಗೋದು ಕಾಣಿಸುತ್ತೆ, ಅಷ್ಟು ಹತ್ರದಲ್ಲಿದೆ. ಸೊ ಒಂದು ತೋಟದಷ್ಟು ನಡ್ಕೊಂಡು ಹೋದರೆ ಟ್ರೈನ್ ಹೋಗೋದು ಸಿಗುತ್ತೆ ನಮಗೆ. ಇವಾಗ ಸದ್ಯಕ್ಕೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ನೈಟ್ ಪೂಜೆ ಮಾಡೋದು ಅಂದರೆ ಸಂಜೆ 7 ಹಂಗೆ 6:30 ಹಂಗೆ ನೈಟ್ ಪೂಜೆ ಮಾಡೋದು. ಕೆಲವೊಬ್ಬರೆಲ್ಲ ಮಧ್ಯಾಹ್ನನೂ ಮಾಡ್ತಾರೆ ಅಲ್ವಾ. ಆ್ಯಂಡ್ ಇಲ್ಲಿ ನಮ್ಮ ಅತ್ತೆ, ಚಿಕ್ಕಮ್ಮ, ಅಮ್ಮ ಎಲ್ಲ ಸೇರಿಕೊಂಡು ಮುದ್ದೆ ಮಾಡ್ತಾ ಇದ್ದಾರೆ. ಸೊ ಪೂಜೆ ಸ್ಟಾರ್ಟ್ ಆಯಿತು. ನಮ್ಮ ಚಿಕ್ಕಪ್ಪ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಸೈಡ್ಸ್ ಕೊಡೋಕ್ಕೆ ಅಂದ್ಬಿಟ್ಟು ಈರುಳ್ಳಿ, ಸೌತೆಕಾಯಿ ಹೆಚ್ಚೋದಕ್ಕೆ ಅಂತಂದ್ಬಿಟ್ಟು ನಮ್ಮ ಅಣ್ಣಂಗೆ ಕೊಟ್ಟಿದ್ರೆ ನಮ್ಮಣ್ಣ ಹತ್ಕೊಂಡು ಈರುಳ್ಳಿ ಹೆಚ್ಚ್ತಾಯಿದ್ರು. ಚೆನ್ನಾಗಿತ್ತು ಕಾಮಿಡಿ ಮಾತ್ರ. ಬಟ್ ನಾನೇನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅಲ್ಲಿ ಅಲ್ಲಿ
ಯಾರು ಹೇಳ್ತಿರೋದು? ಅಣ್ಣ ಅಳ್ತಾವನ? ನಿಮ್ಮ ಅಣ್ಣ ಅಳ್ತಾವನ?
ಫಸ್ಟು ದೊಡ್ಡವರೆಲ್ಲ ಪೂಜೆ ಮಾಡಿಬಿಡ್ತಾರೆ, ಆಮೇಲೆ ಕೊನೆಯಲ್ಲಿ ನಾವು ಪೂಜೆ ಮಾಡೋದು. ಸೊ ಇವಾಗ ನಾನು ಪೂಜೆ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಅಜ್ಜಿ, ನಮ್ಮ ತಾತ ಅವರಿಗೆ ಪೂಜೆ ಮಾಡ್ತಾ ಇರೋದು. ಸೊ ಅಂದರೆ ನಮ್ಮ ಅಪ್ಪ ಅವರ ಅಪ್ಪ ಅಮ್ಮ ಇಬ್ರಿಗೂ ಪೂಜೆ ಮಾಡ್ತಾ ಇರೋದು. ಆ್ಯಂಡ್ ಅವರ ಅಪ್ಪ ಅಮ್ಮ ಎಲ್ಲ ಇರ್ತಾರಲ್ಲ, ಸೊ ಅವ್ರಿಗೂ ಎಲ್ಲರಿಗೂ ಸೇರಿಸಿನೇ ಪೂಜೆ ಮಾಡ್ತಾ ಇರೋದು. ಸೊ ಇಲ್ಲಿ ಸೆಂಟರಲ್ಲಿ ಕಾಣಿಸ್ತಾ ಇದೆಯಲ್ಲ, ಅವರೇ ನಮ್ಮಪ್ಪ ಅವರ ಅಪ್ಪ. ಸೊ ನಮ್ಮ ಮನೆಯಲ್ಲಿ ಫೋಟೋಸ್ ಯಾವುದಾದ್ರೂ ವೀಡಿಯೋಗಳ್ನಲ್ಲಿ ತೋರಿಸಿದ್ದೀನಿ ಫೋಟೋಸ್, ಎರಡು ಫೋಟೋ ನಮ್ಮದು ಇಬ್ಬರದ್ದು ತಾತಂದು ಅಕ್ಕಪಕ್ಕ ಫೋಟೋ ಇರೋವಂಥದ್ದು ಫ್ರೇಮ್ ಇದೆ ನಮ್ಮ ಮನೆಯಲ್ಲಿ. ಸೊ ಇಲ್ಲಿ ನಮ್ಮ ತಾತ ಮನೆಯಲ್ಲಿ ಒಂದು ಸಿಂಗಲ್ ಫೋಟೋ ಐತೆ. ಆ್ಯಂಡ್ ನಮ್ಮಮ್ಮ ಅವ್ರ ಮನೆಗೂ ಹೋಗ್ತೀವಿ, ಸೊ ಅದನ್ನು ತೋರಿಸ್ತೀನಿ ನಿಮಗೆ. ನಮ್ಮಪ್ಪ ಅಮ್ಮ ಅವರ ಊರು ಒಂದೇ ಊರು ಆ್ಯಂಡ್ ಒಂದೇ ರೋಡ್ನಲ್ಲೇ ಇಬ್ಬರು ಮನೆಯೂ ಇರೋದು. ಇಬ್ರದ್ದು ಮನೆಯಲ್ಲೂ ಒಂದೇ ದಿನ ಹಬ್ಬ ಮಾಡಿದ್ದಿದ್ದು. ಸೊ ಇವಾಗ ನಮ್ಮ ಇನ್ನೊಬ್ಬರು ಅಜ್ಜಿ ತಾತ ಮನೆಗೆ ಕರ್ಕೊಂಡು ಹೋಗ್ತೀನಿ, ಬನ್ನಿ ತೋರಿಸ್ತೀನಿ ಹೆಂಗಿದೆ ಅಂತ ಅಂದ್ಬಿಟ್ಟು. ಸೊ ಫುಲ್ ಹೆಂಚಿನ ಮನೆ ಸಖತ್ತಾಗಿದೆ. ಯಾವಾಗಲೂ ನಾನು ಹೋಮ್ ಟೂರ್ ತೋರಿಸ್ತೀನಿ. ಇಲ್ಲಿ ಫೋಟೋ ಇದೆಯಲ್ಲ, ಸೊ ಅವರೇ ನಮ್ಮ ತಾತ. ಇಲ್ಲೂ ಸ್ವಲ್ಪ ಊಟ ಮಾಡಿಕೊಂಡು ಇವಾಗ ನಮ್ಮ ಮನೆಯಲ್ಲೂ ಊಟ ಮಾಡೋಕ್ಕೆ ಹೋಗ್ತಿದ್ದೀವಿ. ಸೊ ರಾತ್ರಿ 10 ಗಂಟೆ ನಮ್ಮ ಮನೇಲಿ ಊಟ ಮಾಡಿದ್ದು, ಸ್ವಲ್ಪನೇ ಊಟ ಮಾಡಿದ್ದು. ಆ್ಯಂಡ್ ಇದು ಬಂದು ಬೆಳಗ್ಗೆ. ಸೊ ಬೆಳಗ್ಗೆ ಯಾವುದೇ ವರ್ಷ ಆಗಲಿ ನಮ್ಮ ಮನೆಯಲ್ಲಿ ನೆಕ್ಸ್ಟ್ ಮಾರ್ನಿಂಗ್ ಚಿತ್ರಾನ್ನನೇ ಮಾಡೋದು. ಸೊ ಇವಾಗ ನಮ್ಮಮ್ಮ ಚಿತ್ರಾನ್ನ ಮಾಡಿ ಚಿತ್ರಾನ್ನ ಕಲಿಸ್ತಾ ಇದ್ದಾರೆ. ಚಿತ್ರಾನ್ನಗೆ ಉಳ್ದಿರೋದು, ನೆನ್ನೆದು ಉಳ್ದಿರೋದೇನೆಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ಖಾಲಿ ಮಾಡೋದು. ಸೊ ಇವಾಗ ಸದ್ಯಕ್ಕೆ ನಾವು ಚಿಕನ್ ಫ್ರೈ, ಬೋಂಡ, ಒಬ್ಬಟ್ಟು ಎಲ್ಲ ನಿನ್ನೆ ತಿಂದಿರಲಿಲ್ಲ, ಹಾಗಾಗಿ ಅದನ್ನು ತಿಂತಾ ಇದ್ದೀವಿ. ಆ್ಯಂಡ್ ನೆಕ್ಸ್ಟು ತಿಂಡಿ ಎಲ್ಲ ಮಾಡಿಕೊಂಡು ನಾವು ಸ್ವಲ್ಪ ಬಸ್ ಸ್ಟ್ಯಾಂಡ್ ಕಡೆ ಹೋಗೋಣ ಅಂದ್ಬಿಟ್ಟು ನಾನು, ನನ್ನ ಕಸಿನ್ಸ್, ನಮ್ಮ ಅಕ್ಕಾರು ಎಲ್ಲರೂ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನೋಡಿ ಎಷ್ಟು. ಸೊ ಲಾಸ್ಟ್ ಇಯರು ನನ್ನ ತಂಗೀರು ಸಿಲ್ವರ್ ಇಯರಿಂಗ್ ತೊಗೊಂಡಿದ್ರಂತೆ, ಹಾಗಾಗಿ ನಾನು ಈ ಸರಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅವ್ರ ಅಂಗಡಿ ತೋರಿಸ್ತೀವಿ ಅಂತ ಕರ್ಕೊಂಡು ಹೋದ್ರು. ಹಾಗಾಗಿ ಹೋಗ್ತಾ ಇದ್ದೀವಿ. ಯಾವ್ದು ತೊಗೊಂಡಿದ್ದೀನಿ ಅಂದ್ಬಿಟ್ಟು ಕೊನೆವರೆಗೂ ನೋಡಿ ವೀಡಿಯೋನ, ಅದ್ರಲ್ಲಿ ತೋರಿಸ್ತೀನಿ ನಾನು. ಸೊ ಇದೊಂದು ನೋಡಿ, ಹಳೆಯ ಮನೆ ಚೆನ್ನಾಗಿತ್ತು, ಹಾಗಾಗಿ ಒಂದು ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಇದೇ ಸಿಲ್ವರ್ ಐಟಮ್ ತೊಗೊಂಡಿದ್ದು ನಾವು. ಆ್ಯಂಡ್ ಇದೇ ನೋಡಿ ನಮ್ಮ ಅಜ್ಜಿ ಮನೆ. ಫುಲ್ ತಕ್ಕೊಂಡಿಲ್ಲ ವಿಡಿಯೋನ, ನೆಕ್ಸ್ಟ್ ನಾನು ತೋರಿಸ್ತೀನಿ. ಸೊ ಇವಾಗ ಹಬ್ಬ ಎಲ್ಲ ಮುಗಿಸ್ಕೊಂಡು ನಾವು ರಿಟರ್ನ್ ತುಮಕೂರಿಗೆ ಬರ್ತಾ ಇದ್ದೀವಿ. ಸೊ ಇಲ್ಲಿ ಕಾಣಿಸ್ತಾ ಇದೆ ಅನಿಸುತ್ತೆ, ಅಷ್ಟು ಕ್ಲಾರಿಟಿ ಇಲ್ಲ. ಅಲ್ಲಿ ಒಂದು ಕಾಂಪೌಂಡ್ ಕಾಣ್ತಿದೆ, ಅಲ್ಲೇನೆ ಅದೇನೆ ಕುದುರೆ ಫಾರ್ಮ್ ಹೌಸ್, ಕುಣಿಗಲ್ನಲ್ಲಿ ತುಂಬ ಫೇಮಸ್ಸು. ಸೊ ಬರ್ತಾ ನಾವು ಸಿವಿಲ್ ಬಸ್ನಲ್ಲಿ ಬಂದ್ವಿ. ದರ್ಶನ್ದು ಕಾಟೇರ ಫಿಲಮ್ ಹಾಕಿದ್ರು. ಯಾರಿಗೆಲ್ಲ ಇದು ಎಕ್ಸ್ಪೀರಿಯನ್ಸ್ ಇದೆ ಕಮೆಂಟ್ ಮಾಡಿ. ಸಿವಿಲ್ ಬಸ್ಸಲ್ಲಿ ಈ ಥರ ಸಾಂಗ್ಸ್, ಈ ಥರ ಹಳೆಯ ಫಿಲಮ್ಗಳು ಯಾವುದಾದ್ರೂ ನೋಡ್ಕೊಂಡು ಬರೋದು ಎಲ್ಲ ತುಂಬ ಚೆನ್ನಾಗಿತ್ತು. ಈ ಥರ ನಂಗೆ ಇಷ್ಟ ಬಸ್ಸಲ್ಲಿ ಫಿಲಮ್ಸ್ ಎಲ್ಲ ನೋಡ್ಕೊಂಡು ಬರೋದು. ಆ್ಯಂಡ್ ಇನ್ನೂ ಕೆಲವೊಂದು ಬಸ್ಗಳನ್ನೆಲ್ಲ ಸಾಂಗ್ಸ್ ಹಾಕಿರ್ತಾರೆ, ಹಳೇದು ಓಲ್ಡ್ ಸಾಂಗ್ಸ್ಗಳು ಹಾಕಿರ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬಸ್ನಲ್ಲಿ ಕೇಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಸೊ ಈ ಥರದ್ದು ಒಂದು ಗಾಡಿನೂ ಬಂದಿತ್ತು ನಮ್ಮ ಮನೆಯಲ್ಲಿ. ಕೆಲವೊಂದು ಕ್ಲಿಪ್ಸು, ರಿಬ್ಬನ್ಸು ಎಲ್ಲ ತೊಗೊಂಡ್ವಿ. Because ಇಲ್ಲಿ ಸಿಟಿನಲ್ಲಿ ನಾವು ತೊಗೋತೀವಿ ಅಂದರೆ ತುಂಬ ಕಾಸ್ಟ್ಲಿ, ಹಾಗಾಗಿ ಅಲ್ಲಿ. ಸೊ ನೋಡಿ, ಇದು ಒಂದು ಶೀಟ್ಗೆ 20 ರುಪೀಸ್ ಅಷ್ಟೇ. ಸೊ ಇದರಲ್ಲಿ ಎಷ್ಟಿದೆ ಅಂತಂದರೆ 8, I think 4, 8, 12 ಏನೋ ಇದೆ ಅನಿಸುತ್ತೆ. ಇದು ಒಂದು ಫುಲ್ ಶೀಟ್ಗೆ 20 ರುಪೀಸ್ ಅಷ್ಟೇನೆ. ನಾವು ಊರಿಗೆ ಹೋದಾಗಲೆಲ್ಲ ಬರ್ತಾ ಇರ್ತಾರೆ ಒಂದು ಅಂಕಲ್ಲು ಗಾಡಿ ಅಂತ ಹೇಳ್ಕೊಂಡು. ಸೊ ಅಲ್ಲಿ ತೊಗೊಳ್ತೀವಿ ನಾವೂನು. ಆ್ಯಂಡ್ ಅಲ್ಲೆಲ್ಲ ಫ್ಲವರ್, ಬಟರ್ಫ್ಲೈ ಫ್ಲವರ್ಸ್ ಇದು ಇದೆಯಲ್ಲ ಕ್ಲಿಪ್ಸ್, ಅದು ಒಂದಕ್ಕೆ 5 ರುಪೀಸ್ ಅಷ್ಟೇನೆ. ಸೊ ನಾನೆರಡು, ನಮ್ಮ ಅಕ್ಕ ಎರಡು, ಇನ್ನೊಬ್ಳು ಅಕ್ಕಂಗೆ ಎರಡು, ಆ ಥರ ಎಲ್ಲ ತೊಗೊಂಡ್ವಿ. ಆ್ಯಂಡ್ ಇದೆಲ್ಲ ಇಯರಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಇದು ಎಲ್ಲ ತೊಗೊಂಡ್ವಿ. ಇದೆಲ್ಲ 20 ರುಪೀಸ್ ಒಂದು. ನೆಕ್ಸ್ಟ್ ನಾವು ಏನಕ್ಕಾದ್ರೂ ಊರಿಗೆ ಹೋದಾಗ ಆ ಅಂಕಲ್ ಏನಾದ್ರು ಬಂದರೆ ನಾನು ನಿಮಗೆ ತೋರಿಸ್ತೀನಿ. ಸೊ ಇದು ತೊಗೊಳೋದಕ್ಕೆ ಟೈಮ್ ಸಿಗಲಿಲ್ಲ, ಹಾಗಾಗಿ ಸ್ವಲ್ಪನೇ ತೊಗೊಳಕ್ಕಾಗಿದ್ದು. ನೆಕ್ಸ್ಟ್ ಟೈಮ್ ಹೋದಾಗ ಇನ್ನೂ ಜಾಸ್ತಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಈ ಥರ ಎಲ್ಲ ಕ್ಲಿಪ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ, ಕ್ಯೂಟಾಗಿ. 5 ರುಪೀಸ್ ಅಷ್ಟೇನೆ. ಇಲ್ಲಿ ಸಿಟಿನಲ್ಲೇ ಏನಾದ್ರು ನಾವು ತೊಗೋತೀವಿ ಅಂದರೆ ಒಂದು ಕ್ಲಿಪ್ಗೆ 20 ರುಪೀಸ್, 30 ರುಪೀಸ್ ಆದರೂ ಹೇಳೇ ಹೇಳ್ತಾರೆ. ಅದು ಫಿಕ್ಸ್ಡ್ ಪ್ರೈಸ್ ಹಾಕ್ಬಿಟ್ಟಿರ್ತಾರೆ, ಅದ್ರ ಮೇಲೆ ಒಂದು ಸ್ಟಿಕ್ಕರ್ ಹಾಕ್ಬಿಟ್ಟಿರ್ತಾರೆ 20 ರೂಪಾಯಿ ಅಂತ. 5 ರುಪೀಸ್ ಅಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಡ್ವಿ. 5 ರೂಪಾಯಿ ತೊಗೊಳೋದ್ರಲ್ಲಿ ಏನಿದೆ.
ಪಾಪ ಅವ್ರಿಗೂ ವ್ಯಾಪಾರ ಆಗಲಿ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ತೊಗೊಂಡ್ವಿ. ಆ್ಯಂಡ್ ಯಾವ ಸಿಲ್ವರ್ ಇಯರಿಂಗ್ಸ್ ತೊಗೊಂಡೆ ಅಂತಲೂ ತೋರಿಸ್ತೀನಿ ಬನ್ನಿ. ಸೊ ಇದು ನೋಡಿ ಇಯರಿಂಗ್. ಸೊ ಇದನ್ನು ನಾನು ತಗೊಂಡಿದ್ದು, ತುಂಬ ಚೆನ್ನಾಗಿದೆ. ಸ್ಟಡ್ ರೀತಿಯಲ್ಲಿ ಹಾಕೊಳ್ಳೋ ಅಂಥದ್ದು ಇದನ್ನು. ನೋಡಿ, ಈ ಥರ ಹಿಂಗೆ ಅರ್ಧ ಚಂದ್ರ ಬರುತ್ತಲ್ಲ, ಆ ಥರ ಬಂದಿದೆ. ಆ್ಯಂಡ್ ಇದಕ್ಕೆ ತಿರ್ಪ ಇದೆ. ಪ್ಯೂರ್ ಸಿಲ್ವರ್ ಇಯರಿಂಗ್ ಇದು, ಓಕೆನಾ? ಆ್ಯಂಡ್ ಈ ಥರ ಹಿಂಗೆ ಅರ್ಧ ಚಂದ್ರ ಬಂದು ಅದಕ್ಕೆ ಒಂದು 5 ಸ್ಟೋನ್ಗಳಿದೆ. ತುಂಬ ಚೆನ್ನಾಗಿದೆ. ವೇರ್ ಮಾಡಿದಾಗ ತೋರಿಸ್ತೀನಿ ನಿಮಗೆ. ಸೊ ಇವಾಗ ಸ್ವಲ್ಪ ಸಿಲ್ವರ್ ಐಟಮ್ಸನ್ನು ತುಂಬ ಟ್ರೆಂಡಲ್ಲಿ ಬರ್ತಾ ಇದೆ. ಇಯರಿಂಗ್ಸ್ ಆಗಲಿ ಅಥವಾ ಏನಾದರೂ ಪೆಂಡೆಂಟ್ ಆ್ಯಂಡ್ ನೆಕ್ಲೆಸ್, ಹಾರಗಳೆಲ್ಲ ಸಿಲ್ವರಲ್ಲಿ ಎಂತೆಂಥ ಕಲೆಕ್ಷನ್ ಬರ್ತಾ ಇದೆ. ಸೊ ನೆಕ್ಸ್ಟು ತೊಗೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇದು ಬಂದು ನಾನು ತೊಗೊಂಡಿದ್ದು, ಇದಕ್ಕೆ 500 ರುಪೀಸ್ ಕೊಟ್ಟಿದ್ದು. ಸೊ ಈ ಇಯರಿಂಗ್ ಬಂದು ನಮ್ಮ ಅಕ್ಕಂಗೆ ತೊಗೊಂಡು ಬಂದ್ವಿ. ಅವಳು ಚೂಸ್ ಮಾಡಿ ತೊಗೊಂಡ್ಲು ಅವಳು. ಹಾರ್ಟ್ ಶೇಪಿಂದು ಆ್ಯಂಡ್ ಹಾರ್ಟ್ ಒಳಗೆ ಒಂದು ದೊಡ್ಡದು ಸ್ಟೋನ್ ಇದೆ. ಸೊ ಈ ಇಯರಿಂಗಿಗೆ 400 ಪೇ ಮಾಡಿದ್ವಿ. ತುಮಕೂರಿನಲ್ಲಿ ಸದ್ಯಕ್ಕೆ ನಾವು ಯಾವ ಅಂಗಡಿನಲ್ಲೂ ಈ ಥರದ್ದೆಲ್ಲ ನೋಡಿಲ್ಲ. ಆ್ಯಂಡ್ ಲಾಸ್ಟ್ ಒಂದು ವೀಡಿಯೋದಲ್ಲಿ ನಾನು ತೋರಿಸಿದ್ದೆ ನಮ್ಮ ಪಾಪುಗೆ ತೊಗೊಂಡು ಬಂದಿರೋದು, ಅದು ರಿಂಗ್, ಅದು ಅಷ್ಟೇ ಸೂಪರಾಗಿದೆ. ಆ್ಯಂಡ್ ಇದು ಬಿಟ್ಟು ಇನ್ನೂ ಯಾವ್ಯಾವ ಥರ ಕಲೆಕ್ಷನ್ ಇತ್ತು ಅಂದ್ಬಿಟ್ಟು ನಾನು ಫೋಟೋ ತಕ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ತೀನಿ. ಈ ಥರದ್ದು ಒಂದಿತ್ತು. ಆ್ಯಂಡ್ ಕ್ರೌನ್, ಇದು ಒಂದು ಕ್ರೌನ್ ಥರದ್ದೆಲ್ಲ ಇತ್ತು. ಬಟ್ ಜಾಸ್ತಿ ತೊಗೊಳೋದು ಬೇಡ ಅಂದ್ಬಿಟ್ಟು ನಾನು ಅದೊಂದು ತೊಗೊಂಡೆ ಅಷ್ಟೇನೆ. ಈ ಥರದ್ದೆಲ್ಲ ಇತ್ತು, ತುಂಬ ಚೆನ್ನಾಗಿತ್ತು ಕಲೆಕ್ಷನ್ನು. ನಂದು ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ನಾನು ಸಿಲ್ವರ್ ಕಲೆಕ್ಷನ್ಸ್ ತೋರಿಸ್ತೀನಿ. ಸೊ ಸಿಲ್ವರ್ ಇಯರಿಂಗ್ಸ್ ಈ ಥರವೆಲ್ಲ ಇದೆ. ಸೊ ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ನಾನು ಅದಕ್ಕೆ ಅಂತಲೇ ಸಪ್ರೇಟ್ ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ ನೋಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, bye bye.